ಪಟ್ಟಣದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಆರ್ಯ ವೈಶ್ಯ ಮಹಾಸಭೆ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ವಾಸವಿ ಅಕಾಡೆಮಿಯಿಂದ ನಡೆಸುವ ವಿವಿಧ ಕಾರ್ಯಾಗಾರದ ಬಗ್ಗೆ ಆರ್ಯ ವೈಶ್ಯ ಮಹಾಸಭೆಯ ಜಿಲ್ಲಾಧ್ಯಕ್ಷ ಕೆಆರ್ ಶಿವಕುಮಾರ್ ಮಾತನಾಡಿ, ಬೆಂಗಳೂರು ನಗರದ ವಿಜಯನಗರ ಬಡಾವಣೆಯಲ್ಲಿ ತರಗತಿಗಳು ನಡೆಸಲಾಗುತ್ತದೆ. 2026ನೇ ವರ್ಷದಲ್ಲಿ ಪರೀಕ್ಷೆ ಬರೆಯಲು ಎಲ್ಲ ಸಮುದಾಯದ ಆಸಕ್ತ ವಿದ್ಯಾರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಯಾವುದೇ ಪದವೀಧರರು ಯುಪಿಎಸ್ಸಿ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ಅವಕಾಶವಿದೆ ಅಂತ ಮಾಹಿತಿ ನೀಡಿದರು. ಕರ್ನಾಟಕ ಆರ್ಯ ವೈಶ್ಯ ಮಹಾಸಭೆಯಿಂದ 20ಕ್ಕೂ ಹೆಚ್ಚು ಯೋಜನೆಗಳ ಮೂಲಕ ಪ್ರತಿ ತಿಂಗಳು ಸುಮಾರು 1800ಕ್ಕೂ ಮೀರಿದ ಕುಟುಂಬಗಳಿಗೆ ಸಹಾಯ ಸವಲತ್ತುಗಳನ್ನು ನೀಡ್ತಾ ಇದ್ದು, ಅಲ್ಲದೆ ವಾಸವಿ ಅಕಾಡೆಮಿ ಮೂಲಕ ಕೇಂದ್ರ ಲೋಕಸೇವಾ ಆಯೋಗ, ಐಎಎಸ್, ಐಪಿಎಸ್ ಇತ್ಯಾದಿ ಹಾಗೂ ಕರ್ನಾಟಕ ಲೋಕಸೇವಾ ಆಯೋಗ ನಡೆಸುವ ಆಡಳಿತಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳಲು ಇಚ್ಛಿಸುವ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಊಟ, ವಸತಿ ಸೌಲಭ್ಯಗಳು ಇರುತ್ತದೆ. ಸಂಧ್ಯಶ್ರೀ ಯೋಜನೆ ವತಿಯಿಂದ 1500 ಮಾಶಾಸನವನ್ನು ನೀಡಲಿದ್ದೇವೆ. ಬಿಇ ಪದವಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ದ ವಿದ್ಯಾರ್ಥಿ ಬಿಆರ್ ದರ್ಶನ್ ಅವರಿಗೆ ಉಚಿತವಾಗಿ ಲ್ಯಾಪ್ಟಾಪ್ ನೀಡಲಾಗಿದೆ ಹಾಗೂ ಇಂದು ಪಟ್ಟಣದ ನಾಲ್ವರಿಗೆ ಮಾಶಾಸನವನ್ನು ನೀಡಲಿದ್ದೇವೆ ಅಂತ ಮಾಹಿತಿ ನೀಡಿದರು. ಜಿಲ್ಲಾ ನಿರ್ದೇಶಕರಾದ ಎಸ್ಆರ್ ಅಮರ್ನಾಥ್, ಆರ್ಯ ವೈಶ್ಯ ಮಹಾಸಭೆಯ ಜಿಲ್ಲಾ ಉಪಾಧ್ಯಕ್ಷ ಎಂಆರ್ ಆನಂದ್, ವೈಬಿ ರಮೇಶ್, ತಾಲೂಕು ಆರ್ಯ ವೈಶ್ಯ ಸಂಘದ ಕಾರ್ಯದರ್ಶಿ ಕೆವಿ ಸೂರ್ಯನಾರಾಯಣ್ ಶೆಟ್ಟಿ, ಯುವ ಜನ ಮಹಾಸಭಾ ಮಾಧ್ಯಮ ಮತ್ತು ಮಾಹಿತಿ ಚೇರ್ಮನ್ ಗಣೇಶ್ ರೆಡ್ಡಿ, ಪರಿಸರ ಚೇರ್ಮನ್ ನವೀನ್ ಕುಮಾರ್, ಜಿಲ್ಲಾ ನಿರ್ದೇಶಕರಾದ ಅನಿಲ್ ಕುಮಾರ್, ಆಂಜನೇಯಲು, ಸೋಮಯಾಜಹಳ್ಳಿ ಆರ್ಯವೈಶ್ಯ ಮಂಡಳಿ ನಿರ್ದೇಶಕ ನಾಗೇಂದ್ರ ಪ್ರಕಾಶ್, ಸಮುದಾಯದ ಮುಖಂಡರಾದ ಹರಿ, ಗಿರೀಶ್ ಹಾಗೂ ಇತರರು ಹಾಜರಿದ್ದರು.
ಕರ್ನಾಟಕ ಆರ್ಯವೈಶ್ಯ ಮಹಾಸಭೆ ಬೆಂಗಳೂರು, ಇದು 116 ವರ್ಷಗಳಿಂದ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಆರ್ಯವೈಶ್ಯರ ಎಲ್ಲ ಥರದ ವಿವಿಧೋದ್ದೇಶವಾಗಿ ಎಲ್ಲರ ಅಭಿವೃದ್ಧಿಗಾಗಿ ಸುಮಾರು ನಾವು ಈಗ 20ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಾವು ವಾಸವಿ ಅಕಾಡೆಮಿ ಅಂತ ಒಂದು ಮಾಡಿದ್ದೀವಿ. ಸುಮಾರು 6 ವರ್ಷಗಳಿಂದ ವಾಸವಿ ಅಕಾಡೆಮಿಯಲ್ಲಿ ನಾವು ಯಾರ್ಯಾರು ವಿದ್ಯಾರ್ಥಿಗಳು IAS, IPS, UPSC exams, KAS, KPS ಅಲ್ಲಿ ಮಾಡಲಿದ್ದಾರೆ, ಅವರಿಗೆ ಉನ್ನತ ಮಟ್ಟದ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ವೈಶ್ಯರು ಮಾತ್ರ ವಿದ್ಯಾರ್ಥಿಗಳಿಗೆ ಇದನ್ನು ಸೀಮಿತವಾಗಿಟ್ಟಿಲ್ಲ. ನಾವು ಎಲ್ಲ ಜನಾಂಗಕ್ಕೂ ನಾವು ಇದನ್ನು ಕೊಡ್ತಾ ಇದ್ದೀವಿ, ಕೋಚಿಂಗ್ ಕೊಡ್ತೀವಿ. ಎಲ್ಲವೂ ಉಚಿತ. ವಸತಿ ಮತ್ತು ಊಟ ಮತ್ತು ಟ್ರೈನಿಂಗ್ ಎಲ್ಲವನ್ನೂ ನಾವು ಉಚಿತವಾಗಿ ಅವರಿಗೆ ತರಬೇತಿಯನ್ನು ಕೊಟ್ಟು ಅವರು ಈ ಒಂದು UPSC ಎಕ್ಸಾಮಿನಲ್ಲಿ ಉತ್ತೀರ್ಣರಾಗಿ ಉನ್ನತ ಪದವಿಗಳಿಗೆ ಹೋಗಬೇಕು ಅನ್ನೋಂಥ ಇಚ್ಛೆಯನ್ನು ಇಟ್ಕೊಂಡಿರ್ತಕ್ಕಂಥ ಆರ್ಯವೈಶ್ಯ ಮಹಾಸಭೆ ಮಹತ್ತರವಾಗಿ ಇದನ್ನು ಮಾಡ್ತಾ ಇದೆ. ಈ ವರ್ಷ ಈ ಯಾರು ಇದಕ್ಕೆ ಫಲಾನುಭವಿಗಳು ಅಂದರೆ ಯಾರ್ಯಾರು ವಿದ್ಯಾರ್ಥಿಗಳು ಇಚ್ಛಿಸ್ತಾರೆ ಅವರು ನಮ್ಮ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಗೆ ಅವರು ಅಪ್ಲಿಕೇಶನ್ ಹಾಕ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಅವರಿಗೆ ಊಟ ವಸತಿ ಸಮೇತ ಅವ್ರಿಗೆ ಕಾರ್ಯಾಗಾರವನ್ನು ಕಂಪ್ಲೀಟಾಗಿ ಫ್ರೀಯಾಗಿ ಮಾಡಿಕೊಡ್ತೀವಿ. ಇದು ಎಲ್ಲ ಜನಾಂಗಕ್ಕೂ ನಾವು ಇದನ್ನು ಈ ಸೇವೆಯನ್ನು ವಿಸ್ತರಿಸಿದ್ದೀವಿ ಅಂತ ಹೇಳೋದಕ್ಕೆ ನಾವು ಸಂತೋಷ ಪಡ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ನಾವು ಅವೇರ್ನೆಸ್ನ ತರೋದಕ್ಕೆ ಜಿಲ್ಲಾ ಸಮಿತಿಗಳಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ರಾಪ ರವಿಶಂಕರ್ ಅವರು ಕೊಟ್ಟಿರುವ ಒಂದು ನಿರ್ದೇಶನದಂತೆ ಈ ದಿನ ಕೋಲಾರ ಜಿಲ್ಲೆಯಲ್ಲಿ ನಾವು ಶ್ರೀನಿವಾಸಪುರದಲ್ಲಿ ಈ ದಿನ ನಮಗೆ ಈ ಒಂದು ಪ್ರೆಸ್ ಮೀಟನ್ನು ಕರೆದು ತಮಗೆ ಈ ಒಂದು ವಿಷಯವನ್ನು ಪ್ರಸ್ತಾಪಿಸಿದ್ದೇವೆ. ಇದರಲ್ಲಿ ನಿಮಗೆ ಪತ್ರಿಕಾ ಪ್ರಕಟಣೆಗಾಗಿ ನಿಮಗೆ ಇದನ್ನು ಕೊಟ್ಟಿದ್ದೇವೆ. ತಾವೆಲ್ಲರೂ ಸಹ ಇದನ್ನು ಹೆಚ್ಚಿನ ರೀತಿಯಲ್ಲಿ ಎಲ್ರಿಗೂ ಮುಟ್ಟುವ ಹಾಗೆ ಮಾಡಿ ಹೆಚ್ಚು ವಿದ್ಯಾರ್ಥಿಗಳಿಗೆ ಇದರ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಿದ್ದೇವೆ.
ಇದೇ ಸಮಯದಲ್ಲಿ.